ನಮಸ್ಕಾರ, ನನ್ನ ಹೆಸರು ಶ್ರುತಿ ಚರಣ್ ತ್ರಿಮಠ್. ಹೇಗಿದ್ರೆ ವೀಕ್ಷಕರೇ, ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ರಂತೆ ಭಾವಿಸುತ್ತೇನೆ. ಇವತ್ತಿನ ವಿಷಯ ಸಂಚಿಕೆಯಲ್ಲಿ ನಾವು ಏನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ವೀಕ್ಷಕರೇ, ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಿಮ್ಗೆ. ಭರತನಾಟ್ಯ ಸಂಸ್ಕೃತದಲ್ಲಿ ನಿಮ್ಗೆ ಅಡವಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದೇ ರೀತಿ ಅಂಗಾಭ್ಯಾಸ ಕೂಡ ಅಷ್ಟೇ ಪ್ರಾಮುಖ್ಯತೆ ಇರುತ್ತದೆ. ನಾವು ಅಡವು ಮಾಡ್ತೀವಿ, ಅದ್ರ ಬಗ್ಗೆ ತಿಳ್ಕೊಲಿಲ್ಲ ಅಂದ್ರೆ ಅದು ವ್ಯರ್ಥನೇ ಆಗುತ್ತೆ. ನಾವು ಅದರ ಜೊತೆಗೆ ಅಂಗಾಭ್ಯಾಸ ಕೂಡ ತುಂಬಾ ಉತ್ತಮವಾದ ಅಭ್ಯಾಸ ಅಂತ ಹೇಳ್ಕೋಬಹುದು. ಈ ಸಂಚಿಕೆಯಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಾವು ಎಲ್ಲಿ ಬಂದಿವಪ್ಪ ಅಂದ್ರೆ, ನೀವು ಸ್ನೇಹಿತರೆ, ಇದು ಎಲ್ಲಿ ಬರ್ತಪ್ಪ ಅಂದ್ರೆ, ಈ ಸಂಸ್ಥೆ ಯಾವ ಸಂಸ್ಥೆ ಅಂತ ನಾನು ನಿಮ್ಗೆ ಮೊದ್ಲೇನೆ ಹೇಳಿನಿ. ಇದು ಒಂದು ಆಲದ ಮರ ಇದ್ದಂಗೆ. ನಾವು ಯಾವ ಸಂಸ್ಥೆಯಪ್ಪ ಅಂದ್ರೆ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ, ಶ್ರೀ ಸರಸ್ವತಿ ವಿದ್ಯಾಮಂದಿರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ. ತುಂಬಾ ಒಳ್ಳೆಯದು ಇದು, ಆಲದ ಮರ ಇದ್ದಂಗೆ. ಇಲ್ಲಿ ಇದ್ದವರಿಗೆ ಎಲ್ಲರಿಗೂ ಒಂದು ನೆರಳನ್ನ ಕೊಡ್ತಾ ಇದ್ದಾರೆ ಅಪ್ಪಾಜಿಯವರು. ನಾನು ಮುಧೋಳ ಸೇಡಂದಲ್ಲಿ ಕೂಡ ಹೇಳ್ತೀನಿ, ಇಲ್ಲಿ ಮುಧೋಳ ಶಾಲೆಯಲ್ಲಿ ಕೂಡ ನನಗೆ ಒಂದು ಅನುವು ಕೂಡ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ನಿಮಗೆ ಅಸಂಯುಕ್ತ ಹಸ್ತ ಅಂದ್ರೆ ಏನಂತ ಹೇಳಿದ್ನಲ್ಲ, ಅಸಂಯುಕ್ತ ಹಸ್ತ ಅಂದ್ರೆ ನಾವು ಒಂದು ಕೈಯಿಂದ ಮಾಡೋದಕ್ಕೆ, ಒಂದು ಹಸ್ತದಿಂದ ಮಾಡೋದಕ್ಕೆ ನಾವು ಅಸಂಯುಕ್ತ ಹಸ್ತ ಅಂತ ಹೇಳ್ತೇವೆ, ಹೌದಾ? ಇದರಲ್ಲಿ ಎಷ್ಟು ಪ್ರಕಾರಗಳವ ಅಂದ್ರೆ 28 ಪ್ರಕಾರಗಳು. ಎಷ್ಟು ಅದಾವ್ರಿ?
28 ಪ್ರಕಾರಗಳು.
ಗುಡ್, 28 ಪ್ರಕಾರಗಳು. ಇದನ್ನ ಬರೆದವರು ಯಾರು? ನಂದಿಕೇಶ್ವರ. ಅಭಿನಯ ದರ್ಪಣ ನಂದಿಕೇಶ್ವರ.
ನಂದಿಕೇಶ್ವರ.
ಇದು ಬರೆದವರು ಯಾರು? ನಂದಿಕೇಶ್ವರ. ಇದನ್ನ ಮಾಡೋದು ಹೇಗೆ ಅನ್ನೋದನ್ನ ನಾನು ಫಸ್ಟ್ ಮಾಡ್ತೀನಿ. ನೀವು ಮಾಡ್ತೀರಾ, ನಾ ಮಾಡ್ಲಾ? ನಾನ್ ಮಾಡಿ ತೋರಿಸ್ತೀನಿ. ಹೇಗ್ ಮಾಡ್ಬೇಕು, ಎಕ್ಸ್ಪ್ರೆಷನ್ ಹೆಂಗಿರ್ಬೇಕು, ನೀವು ಹಾವ ಭಾವ, ನೀವು ಈ ತರ ಸುಮ್ಮನೆ ಇದ್ದು ಈ ತರ ಮಾಡೋದಲ್ಲ. ಯಾವ ರೀತಿ ಮಾಡ್ಬೇಕು, ಒಂದ್ ಕೆಲವ್ರಿಗೆ ಗೊತ್ತಾಗಂಗಿಲ್ಲ, ಹಿಂಗ್ ಇಟ್ಕೊಂಡು ಹಿಂಗೆ ಮಾಡ್ತಾರ, ಆ ತರ ಅಲ್ಲ. ಹೇಗ್ ಮಾಡ್ಬೇಕಪ್ಪ ಅಂದ್ರೆ ಹೇಳ್ತೀನಿ ನೋಡ್ರಿ. ಫಸ್ಟಿಗೆ ನಾವು ಶ್ಲೋಕದೊಂದಿಗೆ ಸ್ಟಾರ್ಟ್ ಮೇಡಮ್. ಪತಾಕ ತ್ರಿಪತಾಕೋರ್ಧ ಅರ್ಧ ಪತಾಕ ಕತ್ತರಿ ಮುಖೋ ಮಯೂರಾಖ್ಯೋ ಅರ್ಧಚಂದ್ರ ಅರಳ ಶುಕತುಂಡ ಮುಷ್ಟಿಶ ಶಿಖರ ಶೈವ ಕಪಿತ್ತ ಕಟಕ ಮುಖಃ ಸೂಜಿ ಚಂದ್ರಕಲಾ ಪದ್ಮಕೋಶ ಸರ್ಪಶಿರಸಸ್ಯ ಮೃಗಶಿಷ್ಯ ಸಿಂಹಮುಖೋ ಕಾಂಗೂಲ ಸೋಲಪದ್ಮಃ ಚತುರ ಭ್ರಮರಶೈವ ಹಂಸಾಸ್ಯ ಹಂಸಪಕ್ಷಕ ಸಂದಾಂಶ ಮುಕುಳಚೈವ ತಾಮ್ರಚೂಡ ತ್ರಿಶೂಲಕ ಅಷ್ಟಾವಿಶಂತಿ ನಾಮಂ ಏವಂ ವೈಕ್ರಮಂ. ನೋಡಿದ್ರ ವೀಕ್ಷಕರೇ, ಹೇಗ್ ಮಾಡಿದ್ನು? ಈ ತರ ನೀವು ಮಾಡ್ತೀರಾ ನೋಡೋಣ, ನೀವು ಮಾಡೋಣ ಬನ್ನಿ. ಶ್ಲೋಕದಿಂದ ಹೇಳ್ತೀರಾ? ಸ್ಟಾರ್ಟ್ ಮಾಡ್ತೀರಾ? ಓಕೆ, ಸ್ಟಾರ್ಟ್ ಮಾಡಿ.
ಪತಾಕ ತ್ರಿಪತಾಕೋರ್ಧ अर्धपताक ಕತ್ತರಿಮುಖೋ ಮಯೂರ ಅರ್ಧಚಂದ್ರ ಅರಳ ಶಿಖತುಂಗಃ ಮುಷ್ಟಿಷ್ಯ ಶಿಖರಶೈವ ಕಪೀತ ಕಟಕಾಮುಖಃ ಸೂಜಿ ಚಂದ್ರಕಲಾ ಪದ್ಮಕೋಶ ಸರ್ಪಶಿರಸಸ್ಯ ಮೃಗಶಿಷ್ಯ ಸಿಂಹಮುಖೋ ಕಾಂಗೋಲ ಸೋಲಪದ್ಮಃ ಚತುರ ಭ್ರಮರಶೈವ ಹಂಸಸ್ಯ ಹಂಸಪಕ್ಷಕ ಸಂದಂಶ ಮುಕುಳಚೈವ ತಾಮ್ರಚೂಡ ತ್ರಿಶೂಲಕ ಅಷ್ಟಾವಿಶಂತಿ ನಾಮಂ ಏವಂ ವೈಕ್ರಮಂ.
Very good. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಕ್ಕಳು ಮುದ್ದು ಮಕ್ಕಳು ಇಲ್ಲಿ ಮುಧೋಳ ಗ್ರಾಮದಲ್ಲಿ ಮುದ್ದು ಮಕ್ಕಳು ತುಂಬಾ ಜನ ಬರ್ತಾ ಇದ್ದಾರೆ. ಇವತ್ತೆಲ್ಲ ಊರಿಗೆ ಹೋಗಿದ್ದಾರೆ. ಇದ್ದ ನಾಲ್ಕು ಮಕ್ಕಳಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು ಅನ್ಕೋತೀನಿ. ಈ ಸಂಚಿಕೆಯಲ್ಲಿ ಅಸಂಯುಕ್ತ ಹಸ್ತದ ಎಂದರೇನು, ಅಸಂಯುಕ್ತ ಹಸ್ತದ ಉಪಯೋಗವೇನು ಅನ್ನೋದು, ಅಸಂಯುಕ್ತ ಹಸ್ತ ಬರೆದವ್ರು ಯಾರು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ಸಂಚಿಕೆ ಇಷ್ಟ ಆದಲ್ಲಿ ಪ್ಲೀಸ್ ಸದಸ್ಯರೇ, ವೀಕ್ಷಕರೇ, ನಿಮ್ಗೆ ಒಂದೇ ಮಾತು ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಕಲಿಬೇಕನ್ನೋ ಆಸೆ ಇರ್ತದಲ್ಲ, ಅವರು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ಸ್ನೇಹಿತರೆ. ಅವಾಗ ನೀವು ನನ್ನ ಚಾನಲ್ ಅನ್ನ ನೋಡಿ ನೀವು ಏನ್ ಅನಿಸಿತು ಅನ್ನೋದನ್ನ ಟೈಪ್ ಮಾಡಿ. ನೀವು ಈ ಪ್ರೋತ್ಸಾಹ ಇರುತ್ತದೆ ನಿಮಗೆ. ಏನ್ ಬೇಕಾದ್ರೂ ಕೂಡ ನಾವು ನಿಮ್ಗೆ ಮೆಸೇಜ್ ಮೂಲಕ ತಿಳಿಸ್ಬೋದು. ಇಲ್ಲಾಂದ್ರೆ ಹತ್ತಿರದಲ್ಲಿ ನಮ್ಮಲ್ಲಿ ಎಲ್ಲನ ನಾವು ಹೇಳ್ತಾ ಇದ್ರು ಕೂಡ ನಿಮಗೆ ನಾನು ಫೋನ್ ಮೂಲಕ ನಿಮ್ಗೂ ತಿಳಿಸ್ಬೋದು. ಈ ಸಂಚಿಕೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.